ಈ ನೃತ್ಯದಲ್ಲಿ ಒಂದು ವಿಶೇಷ ನಡೆಯುತ್ತೆ. ಆ ವಿಶೇಷ ಯಾವುದಂದ್ರೆ ಮದುವೆ. ತಮಗೆ ಅನಿಸಿರ್ಬೋದು, ಬುಡಕಟ್ಟು ಗಿರಿಜನರಲ್ಲಿ ಮದುವೆ ಅಂದರೆ ಹಣ ಖರ್ಚು ಮಾಡಿ ಮದುವೆ ಮಾಡ್ತಾರೆ ಅಂತ. ನಮ್ಮಲ್ಲಿ ಮದುವೆ ಅಂದರೆ ಹಣ ಖರ್ಚೇ ಇಲ್ಲ. ಯಾವ ರೀತಿ ಖರ್ಚು ಅಂತ ತಮಗೆ ಹೇಳ್ತಾ ಇದ್ದೀವಿ. ಈ ನೃತ್ಯವನ್ನು ಯುವಕರು ಮತ್ತು ಪುರುಷರು ಮಾಡ್ತಾರೆ. ನಮ್ಮ ಸುತ್ತಮುತ್ತಲು ಬಂದಿರುವಂಥ ಹೆಣ್ಣು ಮಕ್ಕಳು, ಮಹಿಳೆಯರೆಲ್ಲ ನೃತ್ಯವನ್ನು ನೋಡಿಕೊಂಡು ಕುಳಿತಿರ್ತಾರೆ. ಈ ಸಂದರ್ಭದಲ್ಲಿ ಯುವಕರಲ್ಲಿ ಯಾರು ಭಾಳ ಚೆನ್ನಾಗಿ ನೃತ್ಯವನ್ನು ಮಾಡಿಕೊಂಡು ನಟನೆ ಮಾಡ್ತಾರೋ ಅಂಥ ಹುಡುಗನನ್ನು ಸುತ್ತ ಕುಳಿತಿರುವ ಹೆಣ್ಮಗಳಲ್ಲಿ ಸೆಲೆಕ್ಟ್ ಮಾಡಿ ಕೆಚ್ಚು ಮಾಡ್ತಾಳೆ. ಯಾವ ರೀತಿ ಸೆಲೆಕ್ಟ್ ಮಾಡಿ ಕೆಚ್ಚು ಮಾಡ್ತಾಳೆ ಅಂದರೆ, ಓಹೋ ಅವನು ಭಾಳ ಚೆನ್ನಾಗಿ ನೃತ್ಯವನ್ನು ಮಾಡ್ತಾನೆ, ನಟನೆಯನ್ನು ಮಾಡ್ತಾನೆ ಅಂತೇಳಿ ಸೆಲೆಕ್ಟ್ ಮಾಡಿ ಕೆಚ್ಚು ಮಾಡಿ ಅವಳು ಏನು ಮಾಡ್ತಾಳೆ ಅಂದರೆ, ಒಬ್ರಿಗೂ ಗೊತ್ತಾಗದೆ ಒಂದು ಚಿಕ್ಕ ಕಲ್ಲನ್ನು ತಗೊಂಡು ಆ ಕಲ್ಲಿನಲ್ಲಿ ಹೊಡಿತಾಳೆ. ಆ ಹುಡುಗ ನೃತ್ಯವನ್ನು ಮಾಡಿಕೊಂಡು ತಿರುಗಿ ನೋಡ್ತಾನೆ. ಮತ್ತೊಂದು ಸುತ್ತು ಬರ್ತಾನೆ. ಮತ್ತೊಂದು ಸುತ್ತು ಬಂದಾಗ ಮತ್ತೊಂದು ಚಿಕ್ಕ ಕಲ್ಲನ್ನು ತಗೊಂಡು ಆ ಕಲ್ಲಿನಲ್ಲಿ ಹೊಡಿತಾಳೆ. ಹಿಂದೆಲ್ಲ ಕಲ್ಲುಗಳನ್ನ ಹೊಡಿತಿದ್ರು, ಇತ್ತೀಚೆಗೆಲ್ಲ ಬಾಳೆಹಣ್ಣು, ಬಿಸ್ಕೆಟ್, ಮಿಠಾಯಿಲೆಲ್ಲ ಹೊಡಿತಾರೆ ಇವಾಗ. ಹಾಗಾಗಿ ಮತ್ತೊಂದು ಸುತ್ತು ಬಂದಾಗ ಮತ್ತೊಂದು ಕಲ್ಲು ನೋಡಿದಾಗ ಆ ಹುಡುಗ ನೃತ್ಯವನ್ನು ಮಾಡ್ಕೊಂಡೋಗಿ ಕೇಳ್ತಾನೆ, ನೀ ನನಗೆ ಯಾಕೆ ಕಲ್ಲು ಹೊಡೆದಂತ. ಆ ಹುಡುಗಿ ಹೇಳ್ತಾಳೆ, ನಿನ್ನ ಮೇಲೆ ನನಗೆ ಭಾಳ ಇಷ್ಟಿದೆ, ನೀನು ನನ್ನನ್ನು ಮದುವೆ ಆಗ್ತೀಯ ಅಂತ. ಆ ರಾತ್ರಿ ಒಬ್ರಿಗೊಬ್ರು ಮಾತುಕತೆ ಮಾಡಿಕೊಂಡು ರಾತ್ರಿ ಸುಮಾರು 12 ಗಂಟೆ ಸಮಯದಲ್ಲಿ ಒಬ್ರಿಗೂ ಗೊತ್ತಾಗದೆ ಕಾಡಿಗೆ ಓಡ್ಬಿಡ್ತಾರೆ. ಕಾಡಿಗೆ ಓಡಿ ಕಾಡಲ್ಲಿ 3-4 ದಿನ ಇರ್ತಾರೆ. ನಂತರ ನಮ್ಮ ಹಳ್ಳಿಗಳನ್ನು ನಮ್ಮ ಸೋಲಿಗ ಭಾಷೆಯಲ್ಲಿ ಪೋಡುಗಳಂತ ಕರಿತೀವಿ. ಆ ಪೋಡಿಗೆ ಬರ್ತಾರೆ. ಆ ಪೋಡಿಗೆ ಬಂದಾಗ ಆ ಪೋಡಿನಲ್ಲಿರುವಂಥ ಗ್ರಾಮಸ್ಥರು, ಮುಖಂಡರು ಅವರಿಬ್ಬರನ್ನು ಕರೆಸಿ ಒಂದು ಭಾಷೆನೇ ತಗೊಳ್ತಾರೆ. ಯಾವ ರೀತಿ ಭಾಷೆ ಅಂದರೆ, ನೋಡಪ್ಪ, ನೀವು ರೊಟ್ಟಬ್ಬ ದಿನ ಇಷ್ಟಪಟ್ಟು ಕಾಡಿಗೆ ಹೋಗಿ ಮದುವಾಗಿದ್ದೀರಾ, ನೀವು ಇರುವವರೆಗೂ ಚೆನ್ನಾಗಿ ಬಾಳ್ಬೇಕಂತೇಳಿ ಭಾಷೆ ತಗೊಂಡಾದ ನಂತರ ನಮ್ಮ ಮದುವೆ ಖರ್ಚು ಎಷ್ಟು ಗೊತ್ತಾ? ತಮಗೆ ಅನ್ಸಿರ್ಬೋದು, ಒಂದು 5,000 ರೂಪಾಯಿ ಖರ್ಚು ಮಾಡ್ತಾರೆ, 10,000 ಅಂತ. ನಮ್ಮ ಮದುವೆ ಖರ್ಚು 12 ರೂಪಾಯಿ 25 ಪೈಸೆ. 12 ರೂಪಾಯಿ 25 ಪೈಸೆ ಖರ್ಚಂದರೆ ಮದುವೆ ಮುಗಿದೋಯ್ತು. ಈ ಸಂಪ್ರದಾಯವನ್ನು ನಾವು ಇದರೂ ಕೂಡ ಬೆಳೆಸ್ಕೊಂಡು ಬರ್ತಾಯಿದ್ದೀವಿ.